Hi friends, welcome to our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಹೇಳಿ ನಾವು ಫುಲ್ ಆರಾಮದೇವ್ರಿ. ಮಳೆ ಅಂತೂ ಅಲ್ಲಿ ಹೇಳಾಕ ಅದೇನೋ ಅಂತಾರಲ್ರಿ, ಡೈರೆಕ್ಟ್ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ. ಏನಾತಂದ್ರೆ ನಿನ್ನೆ ರಾತ್ರಿ ಮಳೆ ತೋರ್ಸ್ಕೊಂಬಂದೇನ್ರಿ.
ಬರ್ರಿ, ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳತ್ತೀವಿ. ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೋತೀವಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಇವ್ರಿಗೆ ಏನಾಗೈತೆ ಅಂದ್ರೆ ಡೈರೆಕ್ಟ್ ಈ ವಿಷಯ ಏನು ಹೇಳತ್ತಾರಂದ್ರೆ, ಇವತ್ತು ಮಂಗೆ ಆಗ್ಬಿಟ್ಟಾರೆ ಅವರು, ಬಕ್ರ ಆಗ್ಬಿಟ್ರ ಬಕ್ರ ಆಗ್ಬಿಟ್ರೆ ಮಕ್ಳಿಬ್ರು. ನಾ ವೆದರ್ ಚೆಕ್ ಮಾಡಿ ಪಾಪ ನಾಳೆ ಫುಲ್ ಮಳೆ ಐತೆ ಅಂತ ಹೇಳ್ಯಾರಂತ.
ನಾನ್ ನಾನ್
ಅವ್ರು ಆಲ್ಮೋಸ್ಟ್ ನೋಡ್ತಿರ್ತಾರೆ, ಅದು ತೋರಿಸ್ತಿರ್ತೈತಲ್ಲ, ನೋಡ್ಯಾರ. ಇವ್ರು ಎಷ್ಟು ಶಾಣೆ ಇದ್ದಾರೆ, ಅವ್ರ ಮಾತು ಕೇಳ್ಕೊಂಡು ತುಂಬ ಹೊಚ್ಕೊಂಡು ಮಲ್ಕೊಂಬಿಟ್ರ.
ವೆದರ್ ಒಳಗೆ ಈಗ ತೋರ್ಸೋದು ಏಯ್ಟಿ ಫೈವ್ ಪರ್ಸೆಂಟ್ ಮಳೆ ಅಂತ ತೋರ್ಸೋದು ಬಾಲ್ಕೋಟೆ ಒಳಗೆ.
ಈಗೂ ಐತಿ, ಈಗೂ ಐತಿ.
ಆರು ಒಂದು ಹನಿ ಮಳೆ ಇಲ್ಲ.
ಹಾಂ, ಹಾಗಾಗಿ ಎಚ್ಚರ ಆಗಿಲ್ರಿ. ನಾ ಇದು ನಾಲ್ಕು ಗಂಟೆಗೆ ಒಮ್ಮೆ ಎಚ್ಚರ ಆಗ್ಯಾರ, ಅವಾಗೇನು ಮಳೆ ಇತ್ತು ರೀ ಸಣ್ಣಗೆ.
ನಿನ್ನೆ ವೆದರ್ ಹಿಂಗೆ ತೋರಿಸಿದಾಗ ಕಂಟಿನ್ಯೂ ಮಳೆ ಐತಲ್ಲ, ಏಯ್ಟಿ ಫೈವ್ ಪರ್ಸೆಂಟ್ ಮಳೆ ಐತಲ್ಲ.
ಹ್ಞೂ,
ಸಂಜೆನ ಮತ್ತೆ ವ್ಯಾಪಾರ ಇಲ್ದನ ಹೊಳ್ಳಿ ಬಂದ್ವಲ್ಲ, ಹೋಗೇ ಹೋಗ್ಲಾರ್ದಂಗೆ ಆಗಿತ್ತಲ್ಲ. ಹಾಗಾಗಿ ಹೋಗಿ ಬ್ಯಾಸರ ಮಾಡ್ಕೊಂಡು ಈಗ ಫುಲ್ ಮಳೆ ನಿಂತ್ಬಿಟ್ಟೈತಿ. ಈಗ ಚಾ ಕುಡಿ ಸಮಯ, ಮಳೆ ನಿಂತ್ರೆ ಜನ ಬರ್ತಾರೆ ಹೊರಗೆ.
ಮುಂಜಾನೆ ಆರು ಗಂಟೆಗೆ ಎದ್ದೇಳ್ರಿ, ಮಳೆ ನಿಂತೈತಿ, ಒಂದು ಹನಿ ಇಲ್ಲ, ಚೊಕ್ಕಾಗೈತಿ, ಮಾ ಹವಾ ಐತಿ, ಅಂಗಡಿಗೆ ಹೋರೆ ಅಂದ್ರೆ.
ನಂಗೆ ಅಂದಿಲ್ರಿ ಆಕಿ, ಹೊಕ್ಕಿರೇ ಇಲ್ರಿ ಅಂತ ಅಂತಂದ ಮಳೆ ಬಿಡುವ ಅಲ್ಲಿ ಅಂತ ಅಂದೆ, ಬಿಟ್ಬಿಟ್ಟಾರ.
ನಾ ಹೇಳಿದೆ ಮಳೆ ಇಲ್ಲ ಅಂತ ಹೇಳೇ ಹೊಕ್ಕಿರಿಲ್ಲ ಅಂದಿದ್ದು. ಸುಮ್ಮನೆ ಮಳೆ ಇಲ್ಲ ನೀನು ಎಬ್ಬಿಸ್ತಿದ್ದೇನೆ ಅಲ್ಲ ನಾನು, ಹೋಗಿ ಎದ್ದೇಳು ಅಂತೇಳಿ.
ಎಷ್ಟು ಮಾತಾಡ್ತೀವಿ ದಿನ.
ಹಾಗಾಗಿ ಹೋಲಿಲ್ರಿ ಎಬ್ಸಿದ್ರೂ. ಈಗ ನೋಡ್ರಿ ಟೈಮ್ ಹತ್ತುವರೆ ಐತಿ, ಈಗ ಹೊಂಟಾರ. ತಡ್ಯಾಕ ಆಗೋಲ್ಲಂತ, ಜೀವ ಕುದಿಯಕತ್ತೈತೆ. ಸರಿ ಇಲ್ಲ ಸ್ವಲ್ಪ ವಾತಾವರಣ ಇಲ್ಲಿ ನೋಡ್ರಿ ಹೆಂಗೈತಿ, ಥಂಡಿ ಹವಾ. ಇನ್ನು ಬರ್ದಂಗೆ ಮಂದಿ ಎಷ್ಟು ಬೈಕ್, ಹೌದ್ರಿ, ಎಷ್ಟು ಬೈಕೊಂಡ್ರ ಇನ್ನು ಬಂದು ಬಂದಲ್ಲಿ ತೆಗ್ದಿಲ್ಲ ಭಟ್ರು, ಭಟ್ರು ತೆಗ್ದಿಲ್ಲ, ಬಟ್ಟೆ ತೆಗೆದು ಅಂತೇಳಿ.
ಯಾರು ಊಟನ ಮಾಡಾಕತ್ತಿಲ್ರಿ, ಎಲ್ಲರೂ ನನ್ನ ಚಾ ಸಲುವಾಗಿ ಕುಂತಾರೆ. ಹ್ಞೂ ಮತ್ತೆ ನಿಂತಿ ಗ್ರೈಂಡ್ ಮಾಡ್ಬೇಕು.
ಹಂಗಾಗಿ ಇವರು ತ ಏ ಬಿದ್ದವ ಅಂತ ಬಿದ್ದಿದ್ದು ಹೋಗಿರಲ್ಲ, ಮನು ಹಂಗಂದ್ರೂ ಹೋಗೋದೈತಿ, ಎಲ್ಲ ಮಕ್ಳು ಅಷ್ಟ. ಹಾಗಾಗಿ ನಾವು ಬರ್ತೀವಿ ಅಂತ ನಿಂತಾರೆ. ಎಲ್ಲ ಸುಮ್ಮನೆ ಇಲ್ಲಿ ಹೊಡೆದಾಡ್ತಾರೆ, ಹಂಗೆ ಕಳ್ಸಾಕತ್ತೀನಿ. ಹೇಗೋ ನಾನು ಹೋಗೋದೈತಿ ಈಗ ವಿಡಿಯೋ ಅಪ್ಲೋಡ್ ಮಾಡಾಕ, ಅವಾಗ ಹೋಗಿ ಕರ್ಕೊಂಬರ್ತೀನಿ ನನ್ನ ಜೊತೆಗೆ. ಸ್ವಲ್ಪ ಹೊತ್ತು ಇರ್ಲಿ ಹೋಗಿ ಅಲ್ಲಿ. ನಾನೀಗ ಸ್ವಲ್ಪ ಸ್ನಾನ ಗೀನ ಮಾಡಿ, ಇವರು ಸ್ನಾನ ಮಾಡ್ಕೊಂಡು ಹೊಂಟಾರ. ಎಷ್ಟು ಮಾಡ್ರಿ. ಹಾಂ, ಇವ್ರಿಗೆ ಮಾಡ್ಸಿಲ್ರಿ, ಹವಾ ಐತಿ ಬ್ಯಾಡ ಅಂದ್ರೆ ಅವ್ರ ಪಾಪ. ಇಷ್ಟು ಬ್ಲೂ ಆಗ್ಯಾರ ಹೆಂಗೈತೆ? ಇಲ್ಲಪ್ಪ, ರಾತ್ರಿ ಇಲ್ಲ, ಹೆದ್ರಾಕ ಆಗಲೇ ಐತಿ.
ಟೈಮು ಹತ್ತುವರೆ ಹತ್ತು ಬಂದ್ವಿ ಅಂಗಡಿಗೆ. ಜನ ಎಲ್ಲ ಹರಡಾಕಂತಾರು.
ಪಪ್ಪ, ಈಗ ಈಗ ನೀವು ಹೋಗಿದ್ದಲ್ಲ ಹಾಲ್ ತರಕ, ಅದ್ರ ಬಿಸಿನ ಸಾಸ್ ಆಡಕ.
ಏನಪ್ಪ? ಹ್ಞೂ ಬೆಕ್ಕಿನ ಮರಿ ಒದ್ರಾಕತ್ತಾವ, ಮತ್ತೆ ತೊಗೊಂಡ್ಬಿಡ್ತಾನೆ ಮನೆ ಹಂಗಂದ್ರೆ ಅದು ನಿನ್ನೆ ತೊಗೊಂಡು ಹೋಗಿತ್ರಿ, ಮತ್ತೆ ತೊಗೊಂಬರ್ತಾನೆ. ನಾವು ಮನೆ ಚೇಂಜ್ ಮಾಡ್ತಿರ್ತಾವಲ್ರಿ, ಹಂಗೆ ನೋಡ್ಬೇಕು. ನೋಡಂತಾರೆ ಎಷ್ಟು ಅದಾವ ಅಂತೇಳಿ. ಈಗಾರ ಹಾಲು ತೊಗೊಂಬಂದಿರಿ, ನಾನು ಚಾಲು ಮಾಡ್ಬೇಕು ಚಾ. ಇಬ್ರು ಕರ್ಕೊಂಬಂದೇನ್ರಿ, ಕುಂದ್ರಿ ಇಬ್ರಲ್ಲಿ.
ಪಪ್ಪ ಹಾಲು ಹಾಕ್ತೇನ ಅವಕ್ಕ?
ಇಲ್ಲ, ಅದ್ರ ತಾಯಿ ಐತಿ ನಿನ್ನೆ, ಅದ್ರ ತಾಯಿ ರೀ ತಾಯಿ ನೋಡೋಣ ತಡಿ. ಒಂದನೇ ಬಿಟ್ಟು ಹೋಗಿತ್ತು ಇವತ್ತು, ಯಾಕೋ ಭಾಳ ಸೌಂಡ್ ಐತಿ, ಇಷ್ಟು ಬಂದವನ ಅನ್ಸುತ್ತೆ. ಚಾ ರೆಡಿ ಆಯ್ತು ನೋಡ್ರಿ, ಕರೆಕ್ಟ್ ಹತ್ತುವರೆ ಪೌಣೆ ಹನ್ನೊಂದು ಆತು. ಹತ್ತುವರೆ ಬಸ್ ಲೇಟ್ ಇದು ನಮ್ಮದು. ಹನ್ನೊಂದು ಗಂಟೆಗೆ ಚಾ ಆತು ಮುಂಜಾನೆ. ನಮ್ಮ ತನುಮನ ಬೋಣಿಗೆ ಆದ ತಕ್ಷಣ ಅವರು ಬಡ ತಿನ್ನಾಕತ್ತಾರು. ಚಾ ಕೊಡ್ಲಿಪ್ಪ, ನಾಷ್ಟ ಆಗ್ಲಿನ? ಇವೆಲ್ಲ ರೆಡಿ ಮಾಡ್ಕೊಳಕ ಅರ್ಧ ಗಂಟೆ ಹೋಗುತ್ತೆ ನನಗೆ. ಎಲ್ಲ ಐಟಮ್ ಹೊರಗೆ ಇಡುವಾಗ ಬೇಕನ್ ಒಳಗೆ ಹಾಕದ ಹಾಕಿ ಚಾಲು ಮಾಡಿದ್ವಿ ನೋಡು. ನೂರು ಹಾಂ ನಾನು ನೋಡ್ರಿ ಎರಡು. ಹ್ಞೂ ಶಿಲ್ಪ ಆಂಟಿ ಬಂದು ನೋಡು.
ನಂಗೆ ಯಾಕೆ ಶಿಲ್ಪ ಆಂಟಿ ಅಂತ.
ಹ್ಞೂ ಹೌದು ಹಂಗ.
ಮತ್ತೇನು ಹದಿನೈದು ಬರ ಅಲ್ಲೇ ಕುಂದಿರುದು.
ಸಂಜೆ ನಾಲ್ಕು ಹದಿನೈದು ಆತು. ಮತ್ತೆಲ್ಲ ಕ್ಲೀನಾಗಿ ಗ್ಯಾಸ್ ಗೀಸ್ ಒರೆಸ್ಕೊಂಡು ನೀಟಾಗಿ ಹೊಳ್ಳಿ ಚಾಲು ಮಾಡಿದ್ವಿ. ಚಾಲೂ ಐತ್ರಿ. ಮತ್ತು ಮಧ್ಯಾಹ್ನ ಒಂದ್ಸಲ ಕ್ಲೀನ್ ಮಾಡ್ಕೋತೀವಿ. ಊಟಕ್ಕೆ ಹೋಗಿಲ್ಲ ಮತ್ತು ಮಧ್ಯಾಹ್ನ ಕಂಟಿನ್ಯೂ ಚಲೋ.
ಯಾಕ?
ಯಾಕೆ ಮುಂಜಾನೆ ಹತ್ತು ಗಂಟೆಗೆ ಬಂದೀನಿ, ಹಾಗಾಗಿ ಕವರ್ ಮಾಡೀನಿ ಅದನ್ನ ಈಗ ಮುಂಜಾನೆದು.
ಹೌದು, ಬಂದಿಲ್ಲ. ಅದ್ರಲ್ಲಿ ಎಟ್ಲೋಗು ಬಂದ ನೀವು ಇದಕ್ಕೆ ಬರೋ ಅಂತ ನಾ ಅಂತೀನಿ.
ಹ್ಞೂ ಕಂಟಿನ್ಯೂ ಚಲೋ ಐತೆ. ಊಟಕ್ಕೆ ಸತಿ ಮನೆಗೆ ಹೋಗಿ ಇಲ್ಲೇ ಹೊರಗೆ ಮಾಡೀನಿ ಇವತ್ತು. ಇಲ್ಲೇ ಒಂದು ರೈಸ್ ತಿನ್ನಿ
ಮಗಳಿಲ್ಲನ?
ಅದಾರ. ಮತ್ತು ಮನ್ಯಾಗ ಏನು ಮಾಡ್ಬೇಕು ಕೂತಿ ಈಗ ಸೀಸನ್ ಅಂತ ಬಂದೀನಿ. ಮಳೆ ಇದ್ದಾಗ ಅವ ಐತ್ಲಾ.
ಮುಗೀತು.
ನಿನ್ನೆ ಸಂಜೆ ದೊಡ್ಡ ಮಳೆ ಇಲ್ಲ ಅಂತ ಏನು ಇದ್ದಿದ್ದಿಲ್ಲ, ಮುಂಜಾನೆ ಬರಲಿಲ್ಲ.
ಏನು ಎಲ್ಲಿ ನೀನು ಎಲ್ಲಿ ಬಂದಿಲ್ಲ ಇಲ್ಲ.
ಮಂದಿಲ್ಲ, ಸುಮ್ಮನೆ ಕುಂತು ಕುಂತು ಹಂಗೆ ಹೋಗೀವಿ. ಅದಕ್ಕೆ ಮುಂಜಾನೆ ಮಳೆ ಆತದ ಮಾಡಿದ್ರೆ ಮುಂಜಾನೆ ನೀನು ಬಂದಿಲ್ಲ, ದಿನ ಬರೋ ಮತ್ತೆ.
ನಾನ ಬಂದಿಲ್ಲ, ನಾ ಎಲ್ಲಿ ಬಂದಿನಿ ತಗ ಬಂದೇ ಇಲ್ಲ ಅಲ್ಲಿ. ಹಾಂ, ಒಂದು ಮೂರು ನಾಲ್ಕು ಚಾ ಕುಡ್ತಿದ್ದು, ನಾನ ಬಂದಿಲ್ಲ.
ಅಲ್ಲ ಅಂದ್ರೆ ಮುಂಜಾನೆ ಹತ್ತು ಗಂಟೆ ಮಟ್ಟ ಹಂಗೆ ಮಕ್ಕೊಂದಿನಿ ಮನ್ಯಾಗ. ಹತ್ತಕ್ಕೆ ನಾ ಹನ್ನೊಂದು ಗಂಟೆಗೆ ಇಲ್ಲಿ ಬಂದೀನಿ, ಮತ್ತೆ ಮಳೆ ಚಾಲು ಆಗೈತಿ. ಹಾಗಾಗಿ ಒಳ್ಳೆ ಬಳ ಹೋಗೋದು ಬರ್ದು ಏನು ಮಾಡೋದು ಅಂತೇಳಿ.
ನೀ ಹಿಂಗಾಗೈತಿ.
ಹ್ಞೂ
ನಲ್ವತ್ತು ಸೀರ ಜೋಳ ನೀರ ಹಾಕಿ ತೆಗ್ದಿನಿ ಬಿತ್ತಾಕ.
ಹಾಂ ಒಣ ಹಾಕಕ್ಕ. ಹಾಂ
ಏಳಾತ ಕಟ್ಯಾಕತ್ ಬಿಡ್ತಿ ಏನ್ ಮಾಡಲಿ.
ಹಾಂ ಮತ್ತೆ ಹೆಂಗೆ ಈಗ?
ಮೂರು ಪ್ಯಾನ್ ಹಚ್ಚಿ ಮನುಷ್ಯನಿ.
ಹ್ಞೂ
ಮ್ಯಾಗಿನ ಪ್ಯಾನ್ ಒಂದು, ಎರಡು ಒಂದು ಏನದ ತಣ್ಣದು ಕೊಡ್ತಲ್ಲ, ಏನಂತಾರಲ್ಲ ಅದಕ್ಕೆ, ಕೂಲರ್, ಅದನ್ನು ಹಚ್ಚಿನಿ.
ಹ್ಞೂ ಕೂಲರ್. ಹ್ಞೂ
ಭಾಳ ಒಂದು ನೆಲಪಾನ್ ಫೋನ್ ಹಚ್ಚಿ ಇದನ್ನ ಪ್ಯಾನ್ ಹಚ್ಚಿನಿ. ಹಚ್ಚಿ ಫುಲ್ ಹರ್ಯಾಕಿ ಮಣಿ ತುಂಬ ಹರ್ಯಾಕಿ ಪ್ಯಾನ್ ಹಚ್ಚಿನಿ.
ಫ್ಯಾನ್ ಹಚ್ಚಿ
ಮುಳ್ಕೊಳಕ್ಕೆ ಇಲ್ಲಿ ನಮ್ಗೆ ಕೇಳೋದಿಲ್ಲ.
ಮತ್ತೇನಾಗಲ್ಲ, ಕೆಡಂಗಿಲ್ಲ ಅವು. ಹಾಂ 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 ಹಿಂಗೆ ತೊಗೊಂಬದ ನೋಡ್ರಿ.
ಅಂದ್ರೆ ಸ್ವಲ್ಪ ಮಿದು ಆದ್ರೆ ಅಲ್ಲಿ ಪಟ್ನೆ ಹೇಳ್ತೈತಿ.
ಹಾಂ ಇನ್ನು ಎರಡು ಮೂರು ದಿವಸ ಐತೆ ಅಂತಿದೆ.
ಹ್ಞೂ,
ಹೆಂಗೆ ಮಾಡ್ತೀವಿ, ಬಿತ್ತಾಕ ಬರಂಗಿಲ್ಲ ಈಗ.
ಬಿತ್ತಾ ಬರಲ್ಲಪ್ಪ.
ಎಲ್ಲನೂ ಸಮಸ್ಯೆ, ಕಂಟಿನ್ಯೂ ಮಳೆ ಹತ್ತಿದ್ರಾಗ.
ಮತ್ತೆ ಭಾಳ ನೀರು ಹಾಕಿ ಇದನ್ನ ಮಾಡ್ಬೇಕು. ನಲ್ವತ್ತು ಸೇರು.
ಸ್ನೇಹಿತರೆ, ನಾನು ಅಂಗಡಿ ಕಡೆ ಹೋದ್ರಿ ವಿಡಿಯೋ ಅಪ್ಲೋಡ್ ಮಾಡಿಕೊಂಡು ಶನಿವಾರ ಆಗಿರೋದ್ರಿಂದ ಅದನ್ನ ದೇವಸ್ಥಾನ ಆಂಜನೇಯ ದೇವಸ್ಥಾನಕ್ಕೆ ಹೋಗಂದ್ರೆ ಯಜಮಾನ್ರು ತನ್ನ ಮುಂದೆ ಕರ್ಕೊಂಡು ದೇವಸ್ಥಾನಕ್ಕೆ ಹೋದೆ ರೀ. ಹೋಗುವಾಗನೇ ಸಣ್ಣ ಚಾಲೂ ಆಗಿತ್ತು, ಅಲ್ಲಿಂದ ಚಾಲೂ ಆಗಿದ್ದು ಹೋಗಿ ಬಿಡ್ತಾನೆ ಇಲ್ಲ. ಅಲ್ಲೇ ಕೂತ್ಕೊಂಡಿವಿ ಒಂದು ತಾಸು ಕೂತೀವಿ ಅನ್ಕಂದ ನಾವು. ಮಳೆ ಜೋರಾಗ್ಬಿಡ್ತು ಎರಡು ತಾಸು. ಯಜಮಾನ್ರು ಅಲ್ಲೇ ಇರು, ಬರಕ್ಕೆ ಬಿಡಿ ಈಗ ನಾ ಬರ್ತೀನಿ ಅಂತ ಅಂದರು. ಹಾಗಾಗಿ ಒಂದು ತಾಸು ಒಂದು ಎರಡು ತಾಸು ಏನು ನೋಡ್ರಿ ಅಲ್ಲೇ ಇದ್ವಿ, ದೇವಸ್ಥಾನದಾಗ ಇದ್ವಿ. ಜಗ್ಗು ಥಂಡಿ ಈ ಥರ ಮಳೆ ಹವಾ ಅಂತೂ ಭಾಳ ಕೆಟ್ಟ ಐತ್ರಿ. ಇದು ಬಿಡವಲ್ಲ, ಒಳ್ಳೆ ಮಲೆನಾಡದಂಗೆ ಆಗ್ಬಿಟ್ಟೈತಿ. ಆದ್ರೆ ಮಲೆನಾಡ್ದಾಗ ಜೀವಿಸೋರು ಹೆಂಗೆ ಜೀವಿಸ್ತಾರೆ ಏನಪ್ಪ ಅಪ್ಪ ದೇವ್ರು. ಇದು ಯಾವಾಗಲೂ ಒಂದೊಂದು ಸರಿ ಈ ಥರ ಹತ್ತಿದಾಗ ನಮ್ಗೆ ಕೈಕಾಲು ಆಡಲ್ಲ, ಏನು ಅದು ಹೇಳಕ್ಕೆ ಬರಲ್ಲ ರೀ, ಅಷ್ಟು ಕಷ್ಟ ಆಗ್ಬಿಡ್ತೈತಿ.
ನೋಡ್ರಿ ಈಗ ಎರಡು ಗಂಟೆ ಆಯ್ತು, ಕರೆಕ್ಟ್ ಹನ್ನೊಂದು ಗಂಟೆಗೆ ಚಲೋ ಆಗೈತಿ ಇವತ್ತು. ಎರಡು ಗಂಟೆ ಆಯ್ತು. ಯಜಮಾನ್ರು ಒಂದು ಹಾಳಿ ಮಾಡ್ಕೊಂಡು ಅವತ್ತು ಪ್ಲಾಸ್ಟಿಕ್ ಹಾಳೆ ಮಾಡಿದ್ರಲ್ರಿ, ಅದನ್ನ ಅದನ್ನ ತೊಗೊಂಡು ಬಂದು ಗಾಡಿ ಮೇಲೆ ಕರ್ಕೊಂಬಂದು ಹೊಚ್ಕೊಂಡು ಬಂದು ಫಾಸ್ಟಾಗಿ ಮನೆಗೆ ಬಿಟ್ಟು ಹೋದ್ರು ಅವರು. ನಾವೀಗ ಮಧ್ಯಾಹ್ನದ ಅಡುಗೆ ಚಾಲು ಮಾಡ್ಬೇಕಾಗೈತಿ. ಬರ್ರಿ ಮಧ್ಯಾಹ್ನದ ಅಡುಗೆ. ನೀನೆಂತ ರೊಟ್ಟಿ ಮಾಡಿದ್ದೆ, ರೊಟ್ಟಿ ಅದಾವ್ರಿ, ಹಾಗಾಗಿ ಸ್ವಲ್ಪ ಸಾರನ್ನ ಐತಿ ಬಿಸಿ ಮಾಡಿಟ್ಟೀನಿ. ಈಗ ಏನಾದರೂ ಬಿಸಿದು ರೈಸ್ ಐಟಮ್ ಮಾಡ್ತೀನಿ ರೀ. ಆದ್ರೆ ಬಾಂಡೆ ತಿಕ್ಕಕ್ಕೂ ಬಿಡುವಿಲ್ಲ, ಬಟ್ಟೆ ಒಗ್ಯಕ್ಕೂ ಬಿಡುವಿಲ್ಲ. ನಿನ್ನೆ ಬಟ್ಟೆ ಹಂಗೆ ಕೂತವು, ಇವತ್ತಿನ ಒಂದಿಷ್ಟು ಹಂಗೆ ಸೇರಿರೋಷ್ಟು ಎರಡು ಜನದ ಬಟ್ಟೆ ಹಂಗೆ ಕೂತವು. ಬಾಂಡೆನೂ ಬೆಳಿಗ್ಗೆ ಎದ್ದು ಗುಟ್ಲೆ ತಿಕ್ಕೊಂಡಿದ್ದೆ ನಿನ್ನೆ, ಹೊರಪಿತ್ತು ಬೆಳಿಗ್ಗೆ ಒಂದು ಎರಡು ತಾಸು ಅವಾಗ ತಿಕ್ಕೊಂಡಿದ್ದೆ. ಈಗ ನಾಷ್ಟದ ಸೇರಿ ಇಟ್ಟಿನಲ್ಲಿ. ಈಗ ಅಡುಗೆಗೆ ಏನು ಫ್ರೆಶ್ ಆಗಿ ಹೊಸ ತರಕಾರಿನ ತಿನ್ನಲಿಲ್ಲ, ಎಲ್ಲ ಇರೋದೈತಿ. ನೋಡ್ಬೇಕ್ರಿ, ಏನಾರು ಒಂದು ಮಾಡ್ತೀನಿ. ಯಾವ್ಯಾವ ಊರಾಗ ಈ ಥರ ಕಂಟಿನ್ಯೂ ಆಗಿ ಮಳೆ ಹತ್ತೈತಿ ಕಮೆಂಟ್ ಮಾಡಿ ಹೇಳ್ರಿ. ಅಪ್ಪ ಬಾಗಲಕೋಟೆ ಅಂತೂ ಬಿಡವಲ್ದು, ಇಷ್ಟು ಇಲ್ಲಂತ ಅಲ್ಲ, ಬೇರೆ ಎಲ್ಲ ಜಿಲ್ಲೆ ಒಳಗೆ ಇದ್ದಂಗೆ ಐತೆ ಇದು ಮಳೆ, ಎಲ್ಲ ಕಡೆನೇ ಹಿಡ್ದೈತಿ. ಇನ್ನು ಎಷ್ಟು ದಿನ ಇರ್ತೈತೆ ಅಂತ ಗೊತ್ತಿಲ್ಲ. ಯಜಮಾನ್ರು ಗಿರಾಕಿಲ್ಲ, ಈಗ ಗಿರಾಕಿರಲ್ಲ ಹಿಂಗೆ ಮಳೆ ಹತ್ತಿದ್ರೆ. ಆಮೇಲೆ ಅವ್ರಿಗೆ ಚಾಟ್ ಸತೆ ಇಲ್ರದೆಲ್ಲ ಶೀಟ್ಸ್ ಎಲ್ಲ ತೋ ಸೋರ್ತೈತಿ, ಅದ್ರಾಗ ನಿಂತು ಮಾಡ್ತಾರೆ. ಮೋಸ್ಟ್ಲಿ ಬೇಗ ಬಂದ್ ಮಾಡ್ಕೊಂಬರ್ಬೋದು ಇವತ್ತು. ನಾನು ಬೈದೆ, ಮಳೆ ತಗ್ಗಿ ಎದಕ್ಕೆ ಇರ್ತೈತಿ ನಿಮ್ದು ಚಾಲು ಮಾಡೋದು ಹೋಗಿ ಅಂತೇಳಿ. ಬೆಳಿಗ್ಗೆ ಎದ್ಗುಟ್ಲೆ ಹೋಗಿದ್ರೆ ಹೊರಪಿದ್ರು ಒಂದು ನಾಲ್ಕು ತಾಸು, ಆರು ಗಂಟೆಯಿಂದ ಹತ್ತು ಗಂಟೆವರೆಗೆ ತೆಗೆದಿದ್ರೆ ಒಂದು ಸ್ವಲ್ಪ ಎಷ್ಟು ವ್ಯಾಪಾರ ಆಕ್ಕಿತ್ತು. ಹತ್ತು ಗಂಟೆಯಿಂದ ಇದು ಮಳೆ ಚಾಲು ಆಯ್ತು, ಆರಾಮ್ ಬಂದು ಮಾಡ್ಕೊಂಡು ಬಂದಿದ್ರು, ಮನೆ ಬೆಚ್ಚಗಿರ್ತಿದ್ರು. ಅದು ಬಿಟ್ಟು ಹೇಳಿದ್ ಕೇಳಲ್ರಿ, ಹತ್ತು ಗಂಟೆಗೆ ಹೋಗಿ ತೆಗ್ದಾರೆ ಇವತ್ತು. ಇದು ಹತ್ಕೊಂತ ಮತ್ತೆ ಮಳೆ. ಸ್ನೇಹಿತರೆ ಈಗ ನೋಡ್ರಿ ನಾಲ್ಕು ಗಂಟೆ ಆಯ್ತು. ಚಪಾತಿ ಮಾಡಿದ್ದೆ ಬಿಸಿವು, ಯಜಮಾನ್ರು ಊಟಕ್ಕೆ ಬರಲಿಲ್ಲ, ನಮ್ಗಷ್ಟ ಚಪಾತಿ ಮಾಡಿಕೊಂಡು ಬೆಲ್ಲ ಹಚ್ಕೊಂಡು ತಿಂದ್ವಿ, ಬೇರೆ ಏನು ಮಾಡಲಿಲ್ಲ. ಈಗ ನೋಡ್ರಿ ನಂಗೆ ತ್ರೀ ಪೀಸ್ ಸೆಟ್ಟು ಆರ್ಡ್ರ್ ಬಂದಿದ್ವು, ಅವನ್ನ ಪ್ಯಾಕ್ ಮಾಡತ್ತಿದ್ದೆ. ಹಾಗೆ ನಿಮ್ಗೆ ಒಂದು ಕ್ಲಿಪ್ ತೋರ್ಸೋಣ ಅಂತೇಳಿ ಮಾಡಾಕತ್ತೀನಿ. ಏನು ಮಸ್ತ್ ಅದ ನೋಡ್ರಿ ಕ್ವಾಲಿಟಿ ಮಾತ್ರ. ನನ್ನ ಕಡೆ ಸೀರೆ ಆಯಿತು, ಏ ನೀರು ಸಿಡ್ಸ್ಬೇಡ, ಕೈ ಒರ್ಸ್ಕೊಂಡ್ ಫಸ್ಟ್. ಸೀರೆ ಆಯಿತು, ಡ್ರೆಸ್ಸಸ್ ಆಯಿತು, ಪ್ರೀಮಿಯಮ್ ಅಂದ್ರೆ ಪ್ರೀಮಿಯಮ್ ಕ್ವಾಲಿಟಿ ಸಿಗ್ತಾವೆ. ನೀವು ನೋಡ್ತಿರ್ಬೋದು ಏನು ಮಸ್ತ್ ಐತಿ ವರ್ಕ್ ನೋಡ್ರಿ. ವರ್ಕು ನಾನೇ ಓನಾಗಿ ಯೂಸ್ ಮಾಡೋಕೆ ನಾನು ಇದುವರೆಗೆ ಇಷ್ಟು ವರ್ಷದಾಗ ಇಷ್ಟು ಚಲೋ ಬಟ್ಟೆನ ತೊಗೊಂಡಿದ್ದಲ್ಲ, ಅಷ್ಟು ಚಲೋ ಕ್ವಾಲಿಟಿ ಡ್ರೆಸ್ಸುಗಳನ್ನು ತರಿಸಿದ್ದೀನಿ. ಸೂಪರಾಗೈತಿ, ನೀವು ವರ್ಕ್ ನೋಡ್ತಿರ್ಬೋದು ಹೆಂಗಿದೆ ಅಂತೇಳಿ. ಇದು ಅವರು ಮೀಡಿಯಮ್ ಸೈಜ್ ಬೇಕಂತ ಹೇಳಿದರು, ಹಾಗಾಗಿ ಮೀಡಿಯಮ್ ಸೈಜ್. ಕಲರ್ ನೋಡಿರಿ, ಪರ್ಪಲ್ ಕಲರ್ ಏನು ಮಸ್ತ್ ಐತಿ. ಇದಕ್ಕೆ ಪ್ಯಾಂಟ್ ನೋಡಿರಿ, ಸ್ಟ್ರೇಟ್ ಪ್ಯಾಂಟ್. ಈ ಕ್ವಾಲಿಟಿ ನಿಮ್ಗೆ ಬಟ್ಟೆ ವಿಡಿಯೋದಾಗ ನೋಡಿದ್ರೆ ಗೊತ್ತಾಗ್ತೈತಿ ನಿಮಗೆ ಬಟ್ಟೆ ಯಾವ ಥರ ಐತೆ ಅಂತೇಳಿ. ಇದು ಪ್ಯಾಂಟ್, ಇದ್ರ ದುಪ್ಪಟ್ಟ ನೋಡ್ರಿ ಎಷ್ಟು ಗ್ರ್ಯಾಂಡಾಗಿ ಬಂದೈತಿ. ಇದು ದುಪ್ಪಟ್ಟ ಲೆಂತ್ ಐತಿ, ವರ್ಕ್ನ ಐತೆ ಅದ್ರಾಗ. ಸಿಂಪಲಾಗಿ ನೋಡ್ತಿರ್ಬೋದು ನೀವು. ಅವೋ ನೋಡ್ರಿ ಇಲ್ಲಿ ಸಕ್ಕತ್ತೈತಿ.
ವೇಲ ಫುಲ್ ಏನೂ ಓಪನ್ ಮಾಡಿಲ್ಲ ನಿಮ್ಗೆ. ಹಾಂ, ಇದು ಇದಕ್ಕೆ ಬರ್ತರಿ, ಬಾರ್ಡ್ರ್ ಬರ್ತವೆ. ಒಂದು ನಿಮಿಷ, ಇದೇನು ದುಪ್ಪಟ್ಟ ಅಲ್ವಾ ನೋಡಿರಿ, ಈ ಥರ ಐತಿ ಫುಲ್ ನಿಮ್ಗೆ ಬಾರ್ಡ್ರು. ದುಪ್ಪಟ್ಟಕ್ಕೆ ಎರಡು ಸೈಡ್ ಬಾರ್ಡ್ರ್ ಬಂದೈತಿ, ಎಂಡಿಗೆ ಫುಲ್ಲು ಈ ಥರ ಸಣ್ಣಾಗಿ ಬುಟ್ಟ ಬುಟ್ಟ ಐತಿ. ಅದ್ರಾಗ ಒಂದೊಂದು ಅಲ್ಲೊಂದು ಇಲ್ಲೊಂದು ಈ ಥರ ಮಿರರ್, ಸಣ್ಣ ಸಣ್ಣ ಮಿರರ್ ವರ್ಕ್ ಬಂದೈತಿ ದುಪ್ಪಟ್ಟಾಗ. ಭಾರಿ ಮಸ್ತ್ ಐತಿ ನೋಡ್ರಿ ಡ್ರೆಸ್. ಇದು ಒಂದು, ಇಲ್ಲೊಂದು ಐತ್ರಿ, ಇದೊಂದು ಪ್ಯಾಕ್ ಮಾಡಬೇಕು. ಇದನ್ನ ಒಂದು ನಾನು ಸ್ವಂತ ನಾ ಬೈ ಮಾಡ್ಕೊಂಡೀನಿ ಒಂದು. ನಂಗೆ ಈ ಕಲರ್ ಇಷ್ಟ, white and sky blue combination. ಒಂದು ಆರ್ಡ್ರ್ ಮಾಡ್ಕೊಂಡ್ರೆ ಎರಡೇ ಇತ್ತಿದ್ದು ಇದ್ರೊಳಗೆ, ಒಂದು ನಾ ತೊಗೊಂಡೆ, ಒಬ್ಬರು ಒಬ್ಬರು ಕಸ್ಟಮರ್ ಆರ್ಡ್ರ್ ಮಾಡ್ಕೊಂಡಾರ. ಇವೆರಡನ್ನ ಈಗ ನಾನು ಪ್ಯಾಕ್ ಮಾಡಬೇಕು ಡ್ರೆಸ್ಸು. ಇವತ್ತು ಆರ್ಡ್ರ್ ಬಂದಿರೋದು ಇದು. ವಾವ್, ನೋಡಿರಿ ಏನು ಮಸ್ತ್ ಅದ ಕ್ವಾಲಿಟಿ. ಇದು ಸ್ವಲ್ಪ ಡಿಫ್ರೆಂಟ್ ಐತ್ರಿ, ತೋರಿಸ್ತೀನಿ ನಿಮ್ಗೆ ಅದನ್ನು. ನೆಟ್ಟೆಡ್ ಐತೆ, ವೇಲ ನೆಟ್ಟೆಡ್ ಬಂದೈತಿ ಇದಕ್ಕೆ, ತೋರಿಸ್ತೀನಿ ಅಂತ ಇದನ್ನು. ಫಸ್ಟ್ ಇದನ್ನ ನಾವು ಏ ಏನಾಯ್ದ ಪ್ಯಾಕ್ ಮಾಡೋಣ ಫಸ್ಟ್.
ತನ್ವರ್
ನೋಡ್ರಿ ವೇಲ್ ಈ ಥರ ಐತಿ, ಓಡ್ನಿ ದುಪ್ಪಟ್ಟ ವೇಲ್ ಏನಾರ ಅನ್ರಿ, ಏನು ಮಸ್ತಾಗಿ ಐತಿ. ಈ ಥರ ವೇರ್ ಮಾಡಿದ್ರೆ ಹಿಂಗೆ ಫುಲ್ ಒಂದು ಸೈಡ್ ಹಿಂಗೆ ವೇರ್ ಮಾಡ್ಕೋಬೋದು. ಈ ಥರ ಐತಿ ಬಾರ್ಡ್ರ್ ಎರಡು ಕಡೆ.
ಸ್ವಲ್ಪ ನೋಡಿ, ಫೋಟೋ ತೆಗಿತೀನಿ.
ಹ್ಞೂ ತೆಗಿ.
ಹ್ಞೂ ಹ್ಞೂ
ಓಕೆ, ಮಸ್ತ್ ಐತ್ರಿ ವೇಲ್, ದೊಡ್ಡದು ಐತಿ, ವರ್ಕ್ ಐತಿ, ಲುಕ್ನ ಐತಿ. ಇದು ವೇಲ್ ಆಯ್ತು. ಇದನ್ನು ತೋರಿಸ್ತೀನಿ ನಿಮ್ಗೆ. ಪ್ಯಾಂಟ್ ಪ್ಯಾಂಟ್ ನೋಡ್ರಿ ಏನು ಮಸ್ತ್ ಐತಿ, ಸ್ಟ್ರೈಟ್ ಪ್ಯಾಂಟ್.
ಬಿಚ್ಚಿ ತೋರ್ಸು.
ಸಾಕು, ಗೊತ್ತಾಗತ್ತೆ ಪ್ಯಾಂಟ್ ಅಂತ ನೋಡ್ರಿ. ಕ್ವಾಲಿಟಿ ಮಾತ್ರ ನಿಜ ಫಸ್ಟ್ ಟೈಮ್ ನಾನು ಡ್ರೆಸ್ ಮಟ್ರೆ ಸಾರಿ ಡ್ರೆಸ್ ಪೀಸ್ ತರಿಸಿರೋದು, ಹಾಗಾಗಿ ನಂಗೆ ಭಾಳ ಖುಷಿ ಆಗ್ತೈತಿ. ಭಾರಿ ಮಸ್ತ್ ಐತಿ ಕ್ವಾಲಿಟಿ ಮಾತ್ರ. ಪ್ಯಾಂಟ್ ನೆಕ್ಸ್ಟು ಟಾಪ್ ನೋಡ್ರಿ. ಟಾಪ್ ಫೋಲ್ಡಿಂಗ್ ಚೇಂಜ್ ಮಾಡಲ್ಲ ನಾನು, ಜಸ್ಟ್ ಹಿಂಗೆ ತೋರಿಸ್ತೀನಿ ನಿಮ್ಗೆ. ಹ್ಞೂ ನೋಡಿರಿ ಈ ರೀತಿಯಾಗಿ ಐತಿ ವರ್ಕ್. ಚಂದ ಕಾಣುತ್ತಾ?
ಹ್ಞೂ
ಫುಲ್ ಓಪನ್ ಮಾಡಿಲ್ರಿ ಹೆಂಗೈತಿ. ಇದಕ್ಕೆ ತೋಳಂತೂ ಡಿಫ್ರೆಂಟ್ ಬಂದ ಇಲ್ಲಿ ಬಾಕಂದ್ರೆ ಹತ್ರ ತೋಳು ನೋಡ್ರಿ, ತೋಳಿಗೆ ಕೂಡ ಈ ಥರ ವರ್ಕ್ ಬಂದೈತಿ ನೋಡ್ರಿ.
ಮಿಂಚು ಮಿಂಚು.
ಸಖತ್ತೈತಲ್ಲೇ ಬಂಗಾರಿ ಅಲ್ಲ?
ಹ್ಞೂ, ಮಿಂಚು ಮಿಂಚು.
ಹ್ಞೂ ನೋಡ್ರಿ ಅಲ್ಲಿ ಏನು ಮಸ್ತಾಗಿ ಬಂದೈತಿ ವರ್ಕ್ ತೋಳಿಗೆ
ಹ್ಮ್ ಹೌದಾ? ಚಂದ.
ಎರಡು ಸೈಡ್. ಆಮೇಲೆ ಇದು ಯಾವ ಕಟ್ ಅಂತ ಹೇಳ್ರಿ ನನಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ನೋಡಿದ್ದೆ. ಅದು ನಂಗೆ ಇಷ್ಟ ಆಯಿತು. ಈ ಥರ ಸ್ವಲ್ಪ ಡಿಫ್ರೆಂಟಾಗಿ ಕೊಟ್ರೆ ತೊಗೊಳ್ತಾರ ಅಂತೇಳಿ, ಹಂಗಾಗಿ ಇದನ್ನು ಚೂಸ್ ಮಾಡಿಕೊಂಡೆ ನಾನು.
ತಕೊಳ್ಳೆ.
ಚಂದ ಐತಿ. ಆ ತೊಗೊಂಡಂಥ ಸಿಸ್ಟರ್ಗೆ ಭಾರಿ ಖುಷಿಯಾಗಿರ್ತೈತಿ ಡ್ರೆಸ್ ನೋಡಿದ್ರೆ, ಅಷ್ಟು ಚಂದ ಐತಿ ಡ್ರೆಸ್ ಮಾತ್ರ.
ನಿಲ್ಸ್ಲೆ.
ಹ್ಞೂ ಬಿಡು ಸ್ನೇಹಿತರೆ. ಹಂಗೆ ನೋಡ್ರಿ, ಇದೊಂದು ಡ್ರೆಸ್. ಡ್ರೆಸ್ಗಳು ಇವತ್ತು ಮತ್ತೆ ಹೊಸ ಸ್ಟಾಕ್ ಬರತೈತಿ. ಮೊನ್ನೆ ಇವೆಲ್ಲ ಮುಗಿದೈತಿ. ಈಗ ಇದೊಂದು ಟಾಪ್ ನೋಡ್ರಿ, ಟಾಪ್ ಅಲ್ಲ ಈ ಡ್ರೆಸ್ ನೋಡ್ರಿ, ಮಸ್ತ್ ಐತಿ, ಚಂದ ಐತಲ್ಲ ಕಂದ.
ಹ್ಞೂ.
ಬಟ್ಟೆ ಅಂತೂ ಭಾರಿ ಸ್ಮೂತ್ ಐ ಸ್ಮೂತಾಗಿ ಭಾರಿ ಚಂದ ಐತಿ. ತೋಳು ತ್ರೀ ಫೋರ್ತ್ ತೋಳು ಐತಿ.
ಲೇ
ಆ್ಯಕ್ಚುಲಿ ನನಗೆ ಮೀಡಿಯಮ್ ಸೈಜ್ ಬರೋದಿಲ್ಲ, ನಾನು ಟಾಪ್ ತೊಗೊಂಡ್ರೆ ಶಾರ್ಟ್ ಸೈಜ್ ತೊಗೊತೀನಿ. ಆದರೆ ಇದು ಮೀಡಿಯಮ್ ಐತಿ, ಸ್ವಲ್ಪ ನನಗೆ ಲೂಸ್ ಆಗುತ್ತೆ, ಫಿಟ್ಟಿಂಗ್ ಮಾಡಿಸಬೇಕು. ಪರವಾಗಿಲ್ಲ, ಲೆಂತ್ ಐತಿ. ಈ ಥರ ಫಿನಿಶಿಂಗ್ ನೋಡ್ರಿ, ಟಾಪ್ ಮುಂದ್ಗಡೆ ಈ ಥರ ಬಂದೈತಿ, ಈ ರೀತಿ ಆಗೈತಿ. ಇದು ವರ್ಕ್ ನೋಡ್ರಿ ಎಷ್ಟು ಮಸ್ತ್ ಫಿನಿಶಿಂಗ್ ಬಂದೈತಿ. ಎಲ್ಲೂ ಒಂದು ಒಂದು ಸಣ್ಣ ದಾರ ಸತಿಗೆ ಕಿತ್ತಿಲ್ಲ, ಅಷ್ಟು ಚಂದ ಐತಿ ಒಂದು ವರ್ಕ್. ನೆಕ್ಸ್ಟು ಇದು ನೋಡ್ರಿ, ಇದ್ರ ವೇಲ್. ಅಪ್ಪೋ ವೇಲ್ ನೋಡ್ರಿ, ವೇಲು ಸಖತ್ತಾಗೈತಿ, ನೋಡ್ತಿರ್ಬೋದು ನೀವು. ನಿಮ್ಗೆ ಏನಾದ್ರು ಡ್ರೆಸ್ ಪೀಸ್ ಬೇಕಾದ್ರೆ ಪಟ್ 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 ಬೇಗ ನನಗೆ ಕಾಲ್ ಮಾಡಿ ಇದು ಮಾಡಿರಿ. ನಾ ಹಾಕಿದ ಬಿಟ್ಲೆ ನೀವು ಬುಕ್ ಮಾಡ್ಕೋಬೇಕು. ಡ್ರೆಸ್ ಮಾತ್ರ ಈ ಡ್ರೆಸ್ ಮಾತ್ರ ಭಾಳ ಬೇಗ ಅಂತ ಬೇಗ ಖಾಲಿ ಆಗ್ಬಿಡ್ತಾವೆ. ಅಬ್ಬಬ್ಬಬ್ಬಾ, ಏನು ಗ್ರ್ಯಾಂಡ್ ಐತ್ರಿ ವರ್ಕ್ ವೇಲ್,
ನೋಡು ಹೆಂಗೈತಿ.
ಸಖತ್ತಾಗಿ ಬಂದೈತ್ರಿ.
ಹ್ಞೂ.
ಟಂಟಣ ಬೈಕೋಬೇಡ್ರಿ, ಮತ್ತು ಕಸ್ಟಮರಿಗೆ ಕೊಡೋದಲ್ಲ ಇದು. ಕಸ್ಟಮರ್ದು ಇದು ಒಂದು ಪೀಸ್ ಆಲ್ರೆಡಿ ಹೋಗೈತಿ. ಇದು ನನಗೆ ನಾನು ಸ್ವಂತ ನಾನು ಬೈ ಮಾಡ್ಕೊಂಡೀನಿ. ಹಿಂಗಿದೆ,
ಹ್ಞೂ. ಸುಮ್ಮನೆ ನಾನು.
ಸೂಪರ್ ಆಗೈತಿ. ನಾ ಅದಕ್ಕೆ ಹೇಳ್ಬಿಟ್ಟೀನಿ, ಹೆಂಗೆ ಹೆಂಗೆ ಇದು ಮಾಡ್ಬೇಡ ಮಾಡ್ತೀರಲ್ರಿ ಅನ್ನಕೋಬೇಡ್ರಿ, ನನಗಿದು. ಸೊ ಹಂಗಾಗಿ ನಾನು ನಂಗೆ ಮನ್ಸ ಹೆಚ್ಚು ಹಾಕ್ಕೊಳಕತ್ತೀನಿ, ಹಾಕ್ಕೊಂಡು ತೋರ್ಸಕತ್ತೀನಿ ನೋಡಿರಿ. ಸಖತ್ತಾಗಿದೆ ನೆಟ್ಟೆಡ್, ಸಿಕ್ಕಾಪಟ್ಟೆ ವರ್ಕ್ ಐತಿ, ಲೈಟ್ ವೇಟ್ ಐತಿ, ಸಾಫ್ಟ್ ಐತಿ, ಒಟ್ಟ ಬಿರ್ಸಿಲ್ಲ. ನೆಟ್ ಒಂದೊಂದು ವೇಲ್ ಎಷ್ಟು ಬಿರ್ಸು ಬಿಡ್ತಾವ್ರಿ, ಇಲ್ಲಿ ನೋಡ್ತಿರ್ಬೋದು ನೀವು ಎಷ್ಟು ಸಾಫ್ಟ್ ಐತಿ ಅಂತೇಳಿ ಬಟ್ಟೆ. ನಮ್ಮ ಯಜಮಾನ್ರ ನೋಡಿದ್ರಂತ ಕಳ್ದೋಗ್ತಾರೆ, ಏನು ಸಖತ್ತೈತಿ ಡ್ರೆಸ್ಸು ಅಂತಾರೆ. ಇದ್ರ ಪ್ಯಾಂಟ್ ನೋಡ್ರಿ, ಹ್ಞೂ ಸ್ಟ್ರೇಟ್ ಪ್ಯಾಂಟ್, ಸೈಡಿಗೆ ಚಂದ ಕೊಟ್ರಲ್ಲ ನೋಡ್ರಿ, ಈ ಥರ ಸೈಡಿಗೆ ಕಟ್ ಬಂದೈತಿ.
ಹ್ಞೂ.
ಅಲ್ಲ ಡಿಸೈನ್ ಕಟ್ಟಿಲ್ಲ, ಅದು ಡಿಸೈನ್ ಬಂದೈತ್ರಿ ಈ ಥರ.
ಇನ್ನೊಮ್ಮೆ ತರಿಸ್ತೇನ?
ಹ್ಞೂ ಮತ್ತೆ ತರಿಸ್ತೀನಿ ಯಾಕ.
ಯಾರ ಕೇಳಿದ್ರಂದ್ರೆ ಕೇಳ್ದಂಗೆ.
ಹ್ಞೂ ಕೇಳಿ ತರಿಸ್ ಕೇಳಿದ್ರೆ ಅಲ್ಲಿ ಈಗ ಬರ್ತಾವೆ ಮತ್ತೆ ಹೊಸ ಸ್ಟಾಕ್. ಸರಿ ಕೈ ಬಿಡಮ್ಮ, ಸೂಪರಾಗಿದೆ ಸ್ನೇಹಿತರೆ. ಇದು ಇನ್ನೊಂದು ಪೀಸ್ ಐತಿ, ನೀವು ಯಾರಿಗಾದ್ರೂ ಇಷ್ಟ ಆದ್ರೆ ಬೇಗ ಬೈ ಮಾಡ್ಕೊಳ್ರಿ. ಇದು ನಿಮ್ಗೆ ಇಲ್ಲೇ ಸೈಜ್ ತೋರಿಸ್ಬಿಡ್ತೀನಿ ನೋಡ್ರಿ, ಮೀಡಿಯಮ್ ಸೈಜ್. ಯಾರಿಗಾದ್ರೂ ಇಷ್ಟ ಆದ್ರೆ ತೊಗೊಳ್ರಿ, ಸಖತ್ತಾಗೈತಿ. ನಾನು ನಿಜ ಹೇಳತ್ತೀನಿ, ಒಂದು ತೊಗೊಂಡಿನಲ್ಲ ನಾನಾಗೆ. ಕ್ವಾಲಿಟಿ ಮಾತ್ರ ಮಸ್ತ್ ಐತಿ. ಇದು ವೇಲ್ ನೋಡ್ರಿ, ಇಷ್ಟೊತ್ತು ತೋರಿಸಿದ್ದು ನಾನು ನಿಮ್ಗೆ ಓಪನ್ ಮಾಡಿ ವೇಲ್ ಯಾವ ಥರ ಐತಿ ಅಂತೇಳಿ. Pant straight pant, white lovers ಇರ್ತೀರಿ, ವೈಟ್ ಸ್ಕೈ ಬ್ಲೂ ಕಾಂಬಿನೇಷನ್ ಭಾರಿ ಮಸ್ತು. ಬೇಕಂದ್ರೆ ಬೇಗ ಕಾಂಟ್ಯಾಕ್ಟ್ ಮಾಡಿರಿ, ನಂಬರ್ ಕೊಟ್ಟಿರ್ತೀನಿ. ಈ ರೀತಿಯಾಗಿ ಐತೆ ನೋಡ್ರಿ ನಮ್ಮ ವರ್ಕ್ ಇಲ್ಲಿ.
ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ, ಸಾಫ್ಟಾಗೈತಿ ಬಟ್ಟೆ. ಇದು ಸಿಗಲ್ಲ ನಿಮ್ಗೆ, ಇದನ್ನು ಕೇಳಿದರು. ಇದು ಈ ಕಲರು ಒಂದೇ ಐತಿ, ಸಾರಿ ಉಳಿದಿರೋದು ಒಂದೇ ಇತ್ತು, ಅದು ಕೂಡ ಬುಕ್ ಆಗೈತಿ. ಇದು ಐತಿ, ಬೇಕಾದ್ರೆ ತೊಗೋಬೋದು ಯಾರಾದರೂ. ಹಾಗೆ ಸ್ನೇಹಿತರೆ ನೋಡ್ರಿ, ಇದೊಂದು party wear sari, fancy sari. ಈ ಥರ ಇದಕ್ಕೆ ವರ್ಕ್ ಬ್ಲೌಸ್ ಪೀಸ್ ಬರ್ತೈತಿ. ನೀವು ನೋಡ್ತಿರ್ಬೋದು ಎಷ್ಟು ಗ್ರ್ಯಾಂಡ್ ವರ್ಕ್ ಐತಿ ಅಂತೇಳಿ, ಸಖತ್ತಾಗೈತಿ. ಭಾಳ ಅಂದ್ರೆ ಭಾಳ ರೀಸ್ನೇಬಲ್ ಪ್ರೈಸ್ ಒಳಗೆ ನಿಮಗೆ ಈ ಸೀರೆ ಸಿಗ್ತೈತಿ. ಇದರಲ್ಲಿ ಮೂರು ಸೀರೆ ಆಲ್ರೆಡಿ ಬುಕ್ ಆಗೈತಿ. ಈಗ ಜಸ್ಟ್ ಪ್ಯಾಕ್ ಮಾಡಿಟ್ಟಿ ನಾನು. ಇದೊಂದು ಕಲರ್ ಐತಿ ನೋಡ್ರಿ, ಯಾರಿಗಾದ್ರೂ ಇಷ್ಟ ಆದ್ರೆ ತೊಗೊಳ್ರಿ. ಕಲರ್ ಭಾರಿ ಮಸ್ತ್ ಐತಿ. ಎಷ್ಟು ಸಾಫ್ಟ್ ಐತಿ ನೋಡ್ರಿ ಬಟ್ಟೆ. ಇಷ್ಟೊಂದು ವರ್ಕ್ ಇದ್ರೂ ಕೂಡ ಒಂಚೂರು ಎಲ್ಲೂ ರಫ್ ಇಲ್ಲ, ಸಾಫ್ಟ್ ಐತಿ. ಹಿಂಗೆ ಹಿಡಿದ್ರೆ ಗೊತ್ತಾಗತೈತಿ ನಿಮ್ಗೆ. ನೋಡ್ತಿರ್ಬೋದು ಬಟ್ಟೆ ಹೆಂಗೈತಿ ಅಂತೇಳಿ, ಭಾರಿ ಮಸ್ತ್ ಐತಿ ನೋಡ್ರಿ. ಈ ಥರ ಸಣ್ಣ ಬಾರ್ಡ್ರ್ ಐತಿ, ಸ್ಟೋನ್ ವರ್ಕ್ ಐತಿ ಅದಕ್ಕೆ. ಫುಲ್ ಸಾರಿ ಹಿಂಗೆ ಬರ್ತೈತಿ. ಇದ್ರ ಜೊತೆಗೆ ಇಷ್ಟು ಗ್ರ್ಯಾಂಡ್ ಆಗಿರೋಂಥ ಬ್ಲೌಸ್ ಪೀಸ್. ಬೇಕಂದ್ರೆ ಬೇಗ ಬುಕ್ ಮಾಡ್ಕೊಳ್ರಿ. ಒಂದೇ ಒಂದು ಪೀಸ್ ಐತಿ, ಕಲರ್ ಮಾತ್ರ ಭಾರಿ ಚಂದ ಐತಿ. ಹಿಂಗೈತಿ ನೋಡ್ರಿ, ಇದು ಫುಲ್ ವರ್ಕ್ ಐತಿ ಈ ರೀತಿ. ಹ್ಞೂ ಸ್ಲೀವ್ಸಿಗೆ ಬರ್ತದೆ ಇದು ಫುಲ್, ಎರಡು ಸ್ಲೀವ್ಸಿಗೆ. ಈ ಕಡೆ ಒಂದು ಸೈಡ್ ಐತಿ, ಇಲ್ಲೊಂದು ಸೈಡ್ ಒಂದು ಸ್ಲೀವ್ಸ್, ಇದೊಂದು ಸೈಡ್. ಗ್ರ್ಯಾಂಡ್ ಆಗೈತಿ ಭಾಳ. ಸ್ನೇಹಿತರೆ ಟೈಮ್ ನೋಡ್ರಿ, ಅಲ್ಲಿ ಆರು ಗಂಟೆಗೆ ಹತ್ತು ನಿಮಿಷ ಕಡಿಮೆ ಐತಿ. ಎಷ್ಟೊತ್ತಾಯ್ತು ನಾ ಕುತ್ಕೊಂಡು ಅವನ್ನ ಪ್ಯಾಕ್ ಮಾಡೋದಿತ್ತು. ಅಲ್ಲೆಲ್ಲ ನೋಡ್ರಿ ಸೀರೆಗಳು ಹೊಸ ಹೊಸ ಸ್ಟಾಕ್ ಎಲ್ಲ ಬಂದೈತಿ. ಈಗ ಇವನ್ನ ಕೊಟ್ಟು ಕಳಿಸ್ಬೇಕು. ಎಷ್ಟು ಮಾಡ್ರು ಬೇಗ ಕಳ್ಸವಿದ್ರೆ ಬೇಕು ಕೊಡು, ಹುಡುಗರು ಬರ್ತಾರ ಕೊಟ್ಟು ಕಳಿಸ್ತೀನಿ ಅಂದ್ರೆ. ಹಾಗಾಗಿ ಇದು ಯಾವುದು ಇದು ಇದು ಆಮೇಲೆ ಇಡೋದು. ಹಾಗಾಗಿ ಒಂದು ನಾಲ್ಕು ಆರ್ಡರ್ಸ್ ಬಂದಿದ್ದವು ರೀ. ಈಗ ಕೊಟ್ಟು ಕಳಿಸಿ ಸಂಜೆ ಕೆಲಸ ಮಾಡ್ಬೇಕು ನಾನು. ಮಳೆ ಪುಣ್ಯಕ್ಕ ಮಳೆ ಹೊರಪಾಗೈತೆ, ಇಲ್ಲಾಂದ್ರೆ ಆರ್ಡ್ರ್ ಉಳಿತಿದ್ವು. ಎಂಥ ಮಳೆ ಇದ್ರೂ ಬಿಡಲ್ಲ ನಾನು, ಏನಾದರೂ ಮಾಡಿ ಯಜಮಾನ್ರಿಗೆ ಆದಷ್ಟು ಬೇಗ ಕಳಿಸ್ರಿ ಕಳಿಸ್ರಿ ಅಂತೇಳಿ ಕೊಟ್ಟು ಕಳಿಸ್ತೀನಿ. ಆದರೆ ಇವತ್ತು ಮಳೆ ನಿಂತಿದ್ದ ಖುಷಿ ಆಯ್ತು. ಸರಿ ಆಯಿತು, ರೆಡಿ ಗಿಡಿ ಎಲ್ಲನ ಯಾರಿಗಾರು ಕಳಿಸ್ತೀನಿ ಅಂತಂದ್ರೆ ಹಾಗಾಗಿ ಮಾಡ್ದೆ ನೋಡ್ರಿ. ಮಾಡೋ ಕೆಲಸ ಬಿಟ್ಟು ಇದನ್ನು ಮಾಡ್ಕೊಂಡಿನಿ, ಇಲ್ಲಾಂದ್ರೆ ಮನೆ ಕೆಲಸ ಮಾಡ್ಕೊಂಡು ಕೂತ್ರೆ ಈಗ ಆಗಲ್ಲ ನನಗೆ. ಹಾಗಾಗಿ ಫಸ್ಟ್ ಇದನ್ನ ಮುಗಿಸ್ಕೊಂಡು ಆಮೇಲೆ ತಡ ಆದ್ರೂ ಪರವಾಗಿಲ್ಲ ಮನೆ ಕೆಲಸ ಮಾಡೋದು ಬೆಸ್ಟ್ ಅಂತೇಳಿ ಮಾಡಾಕತ್ತೀನಿ ರೀ. ಎಲ್ಲ ಆಯಿತು, ಎತ್ತಿಟ್ಟು. ಇದು ವೈಟ್ ಡ್ರೆಸ್ ಕೇಳಿದ್ರು ಒಬ್ರು, ಸೈಜ್ ಒಳಗೆ ಇದು ಮಾಡಿದ್ರು. ಯಾರಿಗಾದ್ರು ಬೇಕಂತ ನೋಡ್ರಿ, ಭಾರಿ ಮಸ್ತ್ ಐತಿ ಸೀರೆ. ಹೊಸದಾಗಿ ಸೀರೆ ಅಂದ ಅಂದ ಅಂದು ನಾನು ಒಳಗೆ ಇಟ್ಟೆ ಅಲ್ಲ, ಅಂದೊಂದು ಬರೀ ಸೀರೆ ಬರ್ತೈತ್ರಿ, ಡ್ರೆಸ್ ಡ್ರೆಸ್ ನೆನಪು ಆಗೋದಿಲ್ಲ.
ಮತ್ ನೀ ಯಾಕೆ ತಗೊಂಡಿ?
ಸರಿ ಸ್ನೇಹಿತರೆ ಈಗ ನೋಡ್ರಿ, ಎಲ್ಲ ಬಾಂಡೆ ಒಂದು ರಾಶಿ ಇಟ್ಟಿದ್ದೆ, ಯಾಕೆ ಮಳೆ ನಿಂತಿದ್ದಲ್ಲ ಹಂಗೆ ಇಟ್ಟಿದ್ದೆ. ಬೆಳಗ್ಗೆ ನಾಷ್ಟದ್ದು ಮಧ್ಯಾಹ್ನ ಊಟದ್ದೆಲ್ಲ ಸೇರಿ ಬಾಂಡೆ ತಿಕ್ಕೊಂಬಂದು ಎಲ್ಲನೂ ನೀಟಾಗಿ ಜೋಡಿಸಿ ಇಟ್ಟೀನಿ. ಈಗ ಇದನ್ನು ಸಂಜೆ ನಮ್ಮ ಮನೆ ಹೊರಗಿನ ಕಸ ಹೊಡೆದು ಬಂದನ್ರಿ. ನಾ ಇದಿಷ್ಟು ಅಂದ್ರೆ ದೇವ್ರ ಮುಂದೆ ದೀಪ ಹಚ್ಚಿ ಸ್ನ್ಯಾಕ್ಸ್ ಮಾಡೋದೈತ್ರಿ. ಇವತ್ತು ಮನೆ ಮಾಡಿದ್ವಲ್ಲ ಅಲಸಂದೆ ವಡ, ಅವೇನು ಸ್ವಲ್ಪ ಅಲಸಂದೆ ಉಳಿದ್ರಿ. ಅವನು ಮಾಡದೇ ಇದ್ದ ಆಗ ಹಿಂದಕ್ಕೆ ಇಟ್ಬಿಡ್ತೀನಿ ರೀ ಅವನು ಪೂರ್ತಿ. ಯಾಕಷ್ಟ ಹೈಟಿಗೆ ಯಾಕೆ ಹಿಡ್ದೆ ಅದನ್ನು?
ಪಪ್ಪನ ಅಷ್ಟ ಐತಿ ಹಿಡಿತಾನಲ್ಲ.
ಬೇಡ, ನೀ ಕರೆಕ್ಟ್, ನೀ ಹೆಂಗೆ ಹೇಳ್ತೀಯ ಹಂಗೆ. ಅವನು ಬಿಟ್ವಂದ್ರೆ ಅಲ್ಲೇ ಹಿಂದಕ್ಕೆ ಉಳಿದು ಅಲ್ಲೇ ಹುಳ ಹತ್ತಿ ಹೋಗೋವರೆಗೆ ಅವ್ನು ಮುಟ್ಟೋದೇ ಇಲ್ಲ. ಹಾಗಾಗಿ ಯಾವ ಒಂದು ಹಿಂಗೆ ಐತಲ್ರಿ, ಹಾಗಾಗಿ ನೆನ್ಸಿಟ್ಟಿದ್ದೆ ಮಧ್ಯಾಹ್ನನ, ಸಂಜೆ ಮಾಡಿದ್ರಾತಂತೇಳಿ ನೆನ್ಸಿಟ್ಟಿನಿ. ಈಗ ಕಸ ಹುಡುಗಿ ದೀಪ ಹಚ್ಚಿ ಸ್ನ್ಯಾಕ್ಸ್ ಮಾಡ್ತೀನಿ ಅಲ್ಲ.
ಹ್ಞೂ, ಸಾಸು.
ಸಾಸ್ ಎಲ್ಲಿಂದ ಸಾಸ್?
ಹ್ಞೂ.
ಹಾಂ ಹಾಂ ಬೇಡಪ್ಪ, ಸಾಸ್ ಎಲ್ಲ ತಿನ್ಬಾರ್ದು. ಸ್ನೇಹಿತರೆ ಈಗ ನೋಡ್ರಿ, ಈಗ ರುಬ್ಬಾಕತ್ತೀನಿ ಅಲಸಂದಿ ನೆನೆಸಿಟ್ಟಿದ್ದೆ, ನೆಂದವು ಮಧ್ಯಾಹ್ನ ಹಾಕಿದ್ದೆ. ಉಪ್ಪು ಹಾಕೀನಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಕ್ಕೊಂಡೀನಿ. ಎರಡು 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 ಮೂರು ಸರಿ ಆಗತ್ತೆ ರೀ, ಜಾಸ್ತಿ ಹಾಕೀನಿ. ಅದೊಂದು ಸ್ವಲ್ಪ ತೆಗೆದಿಡ್ತೀನಿ, ಇಷ್ಟು ಮಾಡಲ್ಲ, ನಮ್ಗೆ ಅಷ್ಟು ಖರ್ಚಾಗಲ್ಲ, ಮೂರೇ ಜನ ಅದೀವಿ. ಯಜಮಾನ್ರು ಅಂಗಡ್ಯಾಗ ಅದಾರೆ. ಇವತ್ತು ಮಧ್ಯಾಹ್ನ ಊಟಕ್ಕೆ ಸದ್ಯ ಬಂದಿಲ್ಲ ಅವರು, ಯಾಕಂದ್ರೆ ಮಳೆ ಹೊರಪಾತ್ರಿ, ಹಾಗಾಗಿ ಗಿರಾಕಿ ಇರ್ತೈತೆ ಅವ್ರಿಗೆ, ಹಾಗಾಗಿ ಬಂದಿಲ್ಲ. ನೀವು ಅಷ್ಟೇ ಮಾಡಿರಿ ಮಾಡಿರಿ ಅಂದಿದ್ರು. ಈಗ ಇಷ್ಟು ಹಾಕ್ಕೊಂಡೀನಿ. ಈಗ ಇದೊಂದು ಚೂರು ನೀರು ಹಾಕೋಣಂತ ತರ್ತರಿಯಾಗಿ ರುಬ್ಬೋದಿದು, ಮಸ್ತ್ ಬರ್ತವೆ. ಇದು ಎಲ್ಲ ತೊಳೆದು ತೊಳೆದು ಹಾಕಾಕ ವೇಸ್ಟಿಗೆ ಒಂದು ಪ್ಲೇಟ್ ಇಟ್ಕೊಂಡಿದ್ದೆ. ಇದು ಇನ್ನೊಂದು ಟ್ರಿಪ್ಪಿಗೆ ಕೊತ್ತಂಬರಿ ಅದನ್ನೆಲ್ಲ ಈ ಪ್ಲೇಟ್ನಾಗ ಎತ್ತಿಟ್ಕೊಂಡೀನಿ. ತರ್ತರಿಯಾಗಿ ರುಬ್ಬನ್ರಿ. ಸ್ನೇಹಿತರೆ ನೋಡ್ರಿ, ಈ ಥರ ರುಬ್ಕೊಂಡೀನಿ ತರ್ತರಿಯಾಗಿ, ಭಾರಿ ಮಸ್ತ್ ಐತೆ ಟೇಸ್ಟ್ ಮಾತ್ರ. ಇನ್ನು ಇನ್ನೂ ಇಷ್ಟು ಉಳಿಸಿದೆ, ಇನ್ನೊಂದು ಜಾರ್ ಹಾಕಿತ್ತದ ನಾನು ಉಳ್ಸ್ಕೊಂಡೀನಿ. ಈಗ ಇಡ್ಲಿ ಎಣ್ಣೆ ಕಾಯಕ್ಕಿಟ್ಟೀನಿ ರೀ, ಕಾಯಿಲಿ ಬೇಗ ಬೇಗ ಬಿಸಿ ಬಿಸಿ ಹಾಕ್ಕೊಡ್ತೀನಿ. ಮನತನ ಹಸಿವಾಗೈತೆ ಅನ್ನಕತ್ತಾರ, ಹಾಗಾಗಿ ಒಂದಿಷ್ಟು ಬಾಂಡೆ ಬಂದು ಆಮೇಲೆ ಬೆಳಗಿದ್ರಾಯ್ತು. ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಉಪ್ಪು ಎಲ್ಲನ ಮಿಕ್ಸಿ ಹಾಕುವಾಗನ ಹಾಕ್ಬಿಟ್ಟಿರ್ತೀವಿ, ಬೇರೆ ಏನು ಹಾಕೋ ಅವಶ್ಯಕತೆ ಇರಲ್ಲ. ಈಗ ರುಬ್ಬಿಂದ ಸ್ವಲ್ಪ ಬೇಕಂದ್ರೆ ಸೋಡಾ ಪುಡಿ ಹಾಕ್ಕೋಬೋದು ರೀ, ಅಡುಗೆ ಸೋಡಾನ. ಈಗ ಎಣ್ಣೆ ನೋಡಿರಿ ಮಸ್ತಾಗಿ ಕಾದೈತಿ. ಇದಕ್ಕೆ ಒಂದು ಸ್ಪೂನ್ ಇಟ್ಕೊಂಡು ನಾನು ಕೈ ಮಾಡ್ಕೊಡೋದು ಬೇಡ ಅಂತೇಳಿ ರುಬ್ಬಿಂದೆಲ್ಲ ನೀಟಾಗಿ ಕೈ ಸ್ವಚ್ಛ ತೊಳ್ಕೊಂಬಂದೀನಿ. ಈಗ ಸ್ಪೂನಲ್ಲೇ ನಾವು ವಡ ಹಾಕಣ್ರಿ. ಈಗ ವಡಿ ವಡಿ ಬಜ್ಜಿ ವಡಿ ಏನಾರ ಅನ್ಕೊ ತನುಮನು ಇದು ಅನ್ನ ಮಮ್ಮಿ ಮೊನ್ನೆ ಮಾಡಿದ್ದಿ ಮತ್ತೆ ಅದನ್ನ ಮಾಡತ್ತಿ ಅಂದ್ರೆ ಬೈದ್ರಿ. ಸುಮ್ಮನೆ ಮಮ್ಮಿ ಏನು ಮಾಡ್ತಾ ಅಂತ ತಿನ್ನೋದು ಇಷ್ಟಪಟ್ಟಿವ್ರಿ ಅಂತೇಳಿ ಸುಮ್ಮನೆ ಆದ್ರೆ ಅವರು. ಅವರು ಇದನ್ನು ಬಿಡ್ತಾರೆ, ಏನದು ಮ್ಯಾಗಿ, ಪಾಸ್ತಾ ಅದನ್ನು ಬೇಡ್ತಾರೆ. ಈಗ ರೀಸೆಂಟಾಗಿ ಮಾಡ್ಕೊಟ್ಟೀನಿ ರೀ ಪಾಸ್ತಾನ, ಒಳಗೆ ಅದನ್ನ ಕೇಳ್ತಾರೆ.
ನೋಡ್ರಿ, ಒಂದು ಸೈಡು ಫ್ರೈ ಆಗ್ಯಾವು ಮಸ್ತಾಗಿ, ಇನ್ನೊಂದು ಸೈಡ್ ಹೊಳ್ಸಕ್ಕೀನಿ. ಅದೊಂದು ಸರಿ ಅದೊಂದು ಸ ಕಡೆ ಏನಪ್ಪ ಐತಂದ್ರೆ ತೆಗೆದ್ಬಿಡ್ತೇನೆ ರೀ. ನೋಡಿರಿ ಎಷ್ಟು ಮಸ್ತಾಗಿ ಬಂದವು.
ಜೋಗಮ್ಮ ಮನೆಗೆ ಬರ್ತೀನಿ ತಡಿ, ಜೋಗಮ್ಮನ ಮಾತಾಡ್ತೀನಿ. ನೀವು ಎಲ್ಲಿದ್ದು ಕೇಳ ಅರ್ಥ ಎಲ್ಲಿದ್ದು ಕೇಳ್ರಿ, ಚಾಬಿ ಇಲ್ಲ ಏನಿಲ್ಲ ಇಂದ ಕಡೆ.
ಸ್ನೇಹಿತರೆ ನೋಡ್ರಿ, ಅದು ಒಂದೇ ಥರ ಹಾಕೋದ್ರಿಂದ ಅವರು ಬೇರೆ ಮಾಡು ಮಮ್ಮಿ ಅಂತಂದರು. ಹಾಗಾಗಿ ತೂತು ವಡ ಮಾಡಿದ್ರಿ. ಅದ್ರಾಗ ಭಾರಿ ಮಸ್ತ್ ಇರ್ತವೆ ರೀ ಟೇಸ್ಟ್. ಒಂದೇ ಹಿಟ್ಟಲ್ಲೇ ಬೇರೆ ಬೇರೆ ಥರ ಹಾಕಿದ್ರು ಕೂಡ ಟೇಸ್ಟ್ ಬೇರೆ ಬರ್ತಾವೆ ರೀ. ಅದೇನೋ ಗೊತ್ತಿಲ್ಲ, ಈ ವಡದ ಟೇಸ್ಟ್ ಸಖತ್ ಇರ್ತೈತೆ ರೀ ಈ ಥರ ತೂತು ವಡ ಮಾಡಿದ್ರೆ. ನೋಡಿರಿ, ಮಾಡಿಕೊಟ್ಟೆ ಖುಷಿಯಿಂದ ತೊಗೊಂಡು ತೊಗೊಂಡು ಹೋಗ್ತೀನಿ ಆ ಥರ. ಹೊರಗಡೆ ಎಷ್ಟು ಕ್ರಿಸ್ಪಿಯಾಗಿ ಐತಿ, ಒಳಗಡೆ ಸಾಫ್ಟಾಗಿ ಬಂದವ್ರಿ ವಡ. ಇದೊಂದು ಜಾಸ್ತಿ ರೋಸ್ಟ್ ಆಯ್ತು, ನನಗೆ ಜಾಸ್ತಿ ಫ್ರೈ ಆಗ್ಬೇಕು, ಹಾಗಾಗಿ ಒಂದೆರಡು ನನಗೆ ಮಾಡ್ಕೊಂಡು ಅವರಿಗೆಲ್ಲ ಕರೆಕ್ಟಾಗಿ ಬೇಯಿಸ್ಕೊಟ್ಟೀನಿ ರೀ. ನೋಡಿರಿ ಮಸ್ತಾಗಿ ತೂತು ವಡ. ಬರ್ರಿ ಸ್ನ್ಯಾಕ್ಸ್ ಮಾಡೋಣ ಅಂತ. ಏಯ್ ಬರ್ರಿ ಬರ್ರಿ ಬೇಗ ಬರ್ರಿ. ಲೈಟ್ ಹಾಕಿ ಒಂದು ಹಾಕ್ಕೊಂಡಿರಿ ಅಪ್ಪ. ಹ್ಞೂ ತೂತೋಡ ಹೆಂಗಾಗ್ಯಾವ ಬಂಗಾರಿ?
ಹ್ಮ್ ಸೂಪರ್ ಆಯ್ತು.
ಸೂಪರ್ ಆಗ್ಯಾವ. ನಾವು ಒಂದು ತಿನ್ನೋಣ ತೂತೋಡನ.
ಶ್ರೀಕೃಷ್ಣದ
ಹ್ಞೂ ಹ್ಞೂ ಹಂಗಾಯ್ತು ಕೆಂಪಿ.
ಹ್ಮ್ ಹಿಂದೆ ತಿನ್ನ.
ಹ್ಞೂ ಭಾರಿ ಟೇಸ್ಟ್ ಆಗ್ಯಾವ ಅಲ್ಲಿ ಬಂಗಾರಿ.
ಮಮ್ಮಿ, ಇದನ್ನ ಕಡ್ಡೆ ಅನ್ಸುತ್ತ.
ಹ್ಞೂ ಹ್ಞೂ
ವಾಟರ್ ಫಿಂಡ ಇದೆ.
ಹ್ಞೂ ಏನದು?
ಇದು ಮಂತ್ರಿ ಫಿಂಡವ, ಇದು ರಾಜ ಫಿಂಡವ.
ಹ್ಞೂ ಹ್ಞೂ ಅದು ಮಂತ್ರಿ ಫಿಂಗರ್, ಅದು ರಾಜ ಫಿಂಗರ್. ಗಂಧ ತಾನ ಹಚ್ಕೊಂಡ ನೋಡ್ರಲ್ಲ, ಏನು ಪರಿ ಹಚ್ಕೊಂಡ. ನಿಮ್ಗೆ ಇವನ್ ಮಾಡಿಂದ ಇಷ್ಟ ಆತಿಲ್ಲ ತಿನ್ನಾಕ?
ಹ್ಮ್ ಮಮ್ಮಿ, ಇನ್ನು ಹತ್ತು ಬಾಯಿ ಇದೆ, ಯಾವಾದವ ಈ ಬಜ್ಜಿ ಮಾಡಿಲ್ಲ.
ಹ್ಞೂ ಓಕೆ,
ಸಣ್ಣ
ತೂತು ವಡಾನ ಮಾಡ್ಬೇಕಾ? ಸರಿ.
ಅನ್ನ ಏನಂತವ
ಏನೂ ಇಲ್ಲ.
ಏನಂತ ಈ ಬಜ್ಜಿ ಐತಿ.
ಅಲಸಂದಿ ವಡ. ಅಲಸಂದಿ ವಡ ಅಂತಾರೆ ಇವಕ್ಕೆ.
ಸ್ನೇಹಿತರೆ, ಈಗ ನಾವು ರಾತ್ರಿ ದೇವಸ್ಥಾನಕ್ಕೆ ಬಂದೀವಿ ರೀ. ಬಂದು ಅಲ್ಲಿ ಒಂಬತ್ತು ದಿವಸನ ಪ್ರಸಾದ ಇರ್ತೈತಿ, ಪ್ರಸಾದ ತಿನ್ನಾಕತ್ತಿದ್ವಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಗದ್ದಲ ಇತ್ತು. ಆದ್ರೆ ನಿನ್ನೆ ಫುಲ್ ಮಳೆ ಇತ್ತು. ನಿನ್ನೆ ಮೋಸ್ಟ್ಲಿ ಕ್ಯಾನ್ಸಲ್ ಆಗಿತ್ತು ಅನಿಸ್ತೈತೆ ರೀ. ಇವತ್ತಂತೂ ಜನ ನೋಡಿದ್ರೆ ಏನಂತ ನೋಡ್ರಿ, ಇಲ್ಲಿ ಅಷ್ಟೊಂದು ಗದ್ದಲ ಇತ್ತು. ನಾವು ಬಂದಿದ್ದು ಯಜಮಾನ್ರು ಸ್ವಲ್ಪ ಬೇಗ ಹೋಗೋಣ ಅಂತೇಳಿ ಇಲ್ಲಿ ಬರ್ತಿರೋ ಮೇನ್ ಕಾರಣ ತನುಮನು ಆಟ ಆಡ್ತೀವಿ ಅಂತೇಳಿ ಆಟ ಮಾಡ್ಕೊಂಡು ಕರ್ಕೊಂಬರ್ತಾರೆ.
ನೋಡ್ರಿ ಎಷ್ಟು ನಿದ್ದೆ.
ಇಲ್ಲಿ ಜಾತ್ರೆ ಥರ ಮಾಡ್ತಾರೆ, ಎಲ್ಲ ಆಟಿಕೆ ಸಾಮಾನು ಇರ್ತವೆ, ಅವು ತಿರ್ಗೋದು ಆಟ ಆಡೋದು ಎಲ್ಲ ಇರ್ತವೆ. ಆದರೆ ಮಳೆ ಕಂಟಿನ್ಯೂ ಮಳೆ ಇರೋದಕ್ಕೆ ಇವತ್ತು ಕೂಡ ಅವ್ರಿಗೆ ಆಡ್ಸೋಕ್ಕಾಗಲ್ಲ. ಫುಲ್ ನೀರು ಆಗ್ತಿದ್ವು, ಬಂದಿಟ್ಟಿದ್ರು ಅವರು. ಲೈಟೆಲ್ಲ ಆಫ್ ಮಾಡಿ ಹಂಗಾಗಿ ನಾವು ಪ್ರಸಾದ ಮಾಡ್ಕೊಂಡು ಮನೆಗೆ ಬಂದೀವಿ ರೀ.